ಅದಲ್ದಿರ ನಮ್ಮ ಅಪ್ಪು ಸರ್ ಫ್ಯಾನ್ಸ್ಗೆ ಒಂದು ಸ್ಪೆಷಲ್ ಪ್ರೀಮಿಯರ್ ಥರನೂ ಇತ್ತು. ಜನರಲ್ ಆಡಿಯನ್ಸು ಬಂದಿದ್ದರು, ಎಲ್ಲರೂ ಸಿನಿಮಾ ನೋಡಿದ್ರು, ಖುಷಿಯಾಗಿದೆ. ನೆಕ್ಸ್ಟ್ ಮೀಡಿಯಾ ನೀವು ಹೇಳಬೇಕು ಹೇಗಿತ್ತು ಸಿನಿಮಾ ಏನು ಅಂತ. ನಮಗೆ ತುಂಬ ಖುಷಿಯಾಗಿದೆ. First day first show time pass release ಆಗ್ತಾ ಇರೋದು, it's really happy moment. ತುಂಬ ಖುಷಿ ಆಗ್ತಾ ಇದೆ, ತುಂಬ ಎಮೋಷ್ನಲ್ ಆದ್ವಿ. ಸೊ ಹೇಳಿ
ಎಷ್ಟು ಶೋಗಳು ಕೊಟ್ಟಿದ್ದಾರೆ ಸರ್ ಓವರ್ ಆಲ್?
ಓವರ್ ಆಲ್ ಆಗಿ ಟೋಟಲ್ ಬೆಂಗಳೂರಲ್ಲಿ ಹದಿಮೂರು ಮಲ್ಟಿಪ್ಲೆಕ್ಸ್. ನಮಗೆ ಸಿಂಗಲ್ ಸ್ಕ್ರೀನ್ ಸಿಕ್ಕಿಲ್ಲ, ಅದನ್ನು ಸಿನಿಮಾದಲ್ಲೇ ತೋರಿಸಿದ್ವಿ ಏನಕ್ಕೆ ಏನು ಅಂತ. ಸೊ ಎಂಟೈರ್ ಹದಿಮೂರು ಟೋಟಲ್ ಬೆಂಗಳೂರಲ್ಲಿ ಹದಿಮೂರು ಮಲ್ಟಿಪ್ಲೆಕ್ಸ್ ಸಿಕ್ಕಿದೆ. ಮೈಸೂರಲ್ಲಿ ಐದು, ಮಂಗಳೂರಲ್ಲೊಂದು, ಉಡುಪಿಯಲ್ಲೊಂದು, ಕುಂದಾಪುರದಲ್ಲೊಂದು, ಶಿವಮೊಗ್ಗದಲ್ಲೊಂದು, ಹುಬ್ಳಿ ಸಿಕ್ಕಿದೆ. ಸೊ ಆಲ್ಮೋಸ್ಟ್ ಬೆಂಗಳೂರೆಲ್ಲ ನೋಡಿದ್ರೆ ಒಂದು ಎಂಟೈರ್ ಕರ್ನಾಟಕ ಮೂವತ್ತು ಸ್ಕ್ರೀನಲ್ಲಿ ಇದ್ದೀವಿ.
ಮೂವತ್ತು
ಎಂಟೈರ್ ಕರ್ನಾಟಕ ತರ್ಟಿ ಸ್ಕ್ರೀನ್ಸಲ್ಲಿ ಇದ್ದೀವಿ. ಸೊ ಆಲ್ರೆಡಿ ಎಲ್ಲ ಕಡೆ ಶೋ ಶುರುವಾಗಿ ಫಸ್ಟ್ ಶೋ ಮಾರ್ನಿಂಗ್ ಶೋ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. So we are happy. ಇವಾಗ ನೀವು ಹೇಳಬೇಕು, ನಾವು ಸಿನಿಮಾ ಮಾಡಬೇಕಾ ಬೇಡವಾ, ನಿಮ್ಗೆ ಟೈಮ್ ಪಾಸ್ ಆಯ್ತಾ ಇಲ್ವಾ?
ಮಾಡಿ ಸರ್, ಒಳ್ಳೇದಾಗಲಿ.
Thank you, thank you so much.
ಹೆಚ್ಚಿಗೆ ಏನು ಹೇಳಲ್ಲ, ಹೇಳಿ ಹೇಳಿ.
ಹೇಳಿ
ಅದೇ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಆಡಿಯನ್ಸ್ ಕಡೆಯಿಂದ. ಆ, ಹಾಗೆ ಅಪ್ಪು ಸರ್ದು ಸೀನ್ ಎಲ್ಲ ಎಷ್ಟು ಅದೇ ಎಂಜಾಯ್ ಮಾಡಿದ್ದಾರೆ ಆಡಿಯನ್ಸು. ಹಾಗೆ ಆಮ್, ಎಲ್ಲ ಕಾಮಿಡಿ ನಾವೇನೇನು ಅಂದ್ಕೊಂಡಿದ್ವಿ ಅದು ಜನಕ್ಕೆ ತಲುಪಿದೆ, ಇಷ್ಟ ಆಗಿದೆ. ಸೊ ನೀವು ಆ, ನೋಡಿ ಆ, ಅಭಿಪ್ರಾಯ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ, ಆ, ನಿ- ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಹೇಳಿ.
ಆ, ಜಾಸ್ತಿ ಏನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಹೆತ್ತೋರು ಹೆಗ್ಗಣ ಮುದ್ದು ಅಂತಾರೆ. ಸೊ ನಮ್ಮ ಸಿನಿಮಾ ನಮಗೆ ಮುದ್ದುನೇ, ಬಟ್ ಮೇನ್ ಇರೋದು ಆಡಿಯನ್ಸ್. ಆಡಿಯನ್ಸಿಗೆ ಏನು ಇಷ್ಟ ಆಗುತ್ತೆ ಅಂತ ನಾವು ಅವತ್ತಿಂದ ನಾವು ಅವತ್ತು ಹೇಳಿ ಅವಾಗಿಂದನೂ ಹೇಳ್ತಾ ಬಂದೆ, ನಾವು ಒಂದು ಒಳ್ಳೆ ಸಿನಿಮಾ, ಒಂದು ಟೈಮ್ ಪಾಸ್ ಮಾಡೋ ಸಿನಿಮಾ. ಸೊ ನೀವು ಬಂದರೆ ಥಿಯೇಟರ್ಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಸೊ ಮಾಡಿದ್ದೀವಿ, ಈಗ ಎಲ್ಲ ನಿಮ್ಮ ಮುಂದೆ ಇದೆ. ಅಡುಗೆ ಆಯಿತು, ಬಡ್ಸಾಯಿತು, ಈಗ ನೀವು ತಿಂತಿ ತಿಂದು ತೇಗಬೇಕು. ನಾನು ಅಲ್ಲಿ ಒಂದ್ಸರಿ ಜೋರಾಗಿ ತೇಗಬೇಕು. ದಯವಿಟ್ಟು ಆ ರೀತಿ ಬಂದು ಸಿನಿಮಾ ನೋಡಿ. ಆ್ಯಂಡ್ ಜನ ಬಂದರೆ ನಮಗೆ ಸ್ಕ್ರೀನ್ಗಳು ಹೆಚ್ಚಾಗುತ್ತೆ. ಸೊ ದಯವಿಟ್ಟು ಆದಷ್ಟು ಜನ ಬೇಗ ಒಂದು ಸಿನಿಮಾ ನೋಡ್ತಾರೆ, ಸ್ಕ್ರೀನ್ಗಳು ಹೆಚ್ಚಾಗುತ್ತೆ. ಅವಾಗ ನಮ್ಮಂಥ ಕಲಾವಿದರಿಗೂ ಬೆಳೆ ಸಿಗುತ್ತೆ. ಆ ಥರ ನಮ್ಮಂಥ ಡೈರೆಕ್ಟ್ ಇವ್ರು ಡೈರೆಕ್ಟರ್ಸ್ ಸರ್, ಈ ಥರ ಡೈರೆಕ್ಟರ್ಗಳು ಇಂಡಸ್ಟ್ರಿಗೆ ಬರಬೇಕು, ಪ್ರೊಡ್ಯೂಸರ್ಸ್ ಬರಬೇಕು. ಆಗ ತುಂಬ ಜನಕ್ಕೆ ಕೆಲಸ ಸಿಗುತ್ತೆ. ಸೊ ದಯವಿಟ್ಟು ಒಂದೇ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾ ನೋಡಿ. ಆದರೆ ಫಸ್ಟಿಗೆ ಬಂದು ಟೈಮ್ ಪಾಸ್ ನೋಡಿ. Thank you.
ತಿಂದಿದ್ದಾಯ್ತು, ತೆಗಿದ್ದಾಯ್ತು, ಜೀರ್ಣ ಆಗಬೇಕು.
ಅಷ್ಟೇ ಅಷ್ಟೇ.
ಅದು ಬರೀ ಸ್ಕ್ರೀನಲ್ಲಿ ಮಾತ್ರ ಇಲ್ಲ ಸರ್, ಖಂಡಿತ ತುಂಬ ಖುಷಿ ಆಗ್ತದೆ ಮೂವಿ ನೋಡಿ.
ನಾನು ಅಷ್ಟೇ.
ತುಂಬ ಚೆನ್ನಾಗಿ ಔಟ್ಪುಟ್ ಬಂದಿದೆ. ಸೊ ಕೇಳ್ಕೊಳ್ಳೋದಿಷ್ಟೇ, ಹೊಸಬ್ರು ಬಂದಿದ್ದೀವಿ, ಹೊಸ ಒಂದು ಇನೋವೇಷನ್ ಆಗಿ ತಂದಿದ್ದೀವಿ, ಏನೋ ಒಂದು ಬಂದು ನಮಗೆ ಸಪೋರ್ಟ್ ಮಾಡಿ. ಹೊಸಬ್ರು ಅಂತ ಮೂವಿಗೆ ಬರ್ದಿರ ಇರೋದು ತುಂಬ ಆಗ್ತಾ ಇದೆ ಇವಾಗ. ಸೊ ಯಾಕೆ ನಾವು ಒಂದು ಸ್ವಲ್ಪ ಚೇಂಜ್ ಆಗೋಣ, ಹಳೆಯವರೇ ಬೇಕು ಅಂತ ನಾವು ನೋಡೋದು ಬೇಡ, ಹೊಸಬ್ರಿಗೆ ಇನ್ನೂ ಸಪೋರ್ಟ್ ಮಾಡೋಣ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ನಮಗೆ, ನಾವಿನ್ನೂ ಇನ್ನೂ ಒಂದಷ್ಟು ನ್ಯೂ ನ್ಯೂ ಕಾನ್ಸೆಪ್ಟ್ಸ್ನ ತರೋದಕ್ಕೆ ನಮಗೂ ಒಂದು ಎನರ್ಜಿ ಅಂತ ಇರುತ್ತೆ. ಸೊ ಎಲ್ಲರೂ ಸಿನಿಮಾ ನೋಡಿದ್ದೀರಾ, ನಂಗೆ ಅನ್ಸುತ್ತೆ ಎಲ್ಲರಿಗೂ ಖುಷಿ ಆಗಿದೆ ಅಂತ. ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಗ್ರೂಪಲ್ಲಿರೋರು ಎಲ್ಲರಿಗೂ ಹೇಳಿ, ಎಲ್ಲರೂ ಬಂದು ಸಿನಿಮಾ ನೋಡಿ, ಥಿಯೇಟ್ರಲ್ಲೇ ಸಿನಿಮಾ ನೋಡಿ, ಆದಷ್ಟು ಪೈರಸಿ ನೋಡೋಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. Thank you all.
ಎಲ್ಲರಿಗೂ ಹೊಟ್ಟೆ
ಸಾರಿ ಸಾರಿ ಸಾರಿ.
ಆ, ಎಲ್ಲರಿಗೂ ಸಹ ನಮಸ್ಕಾರ. ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಎಲ್ಲರಿಗೂ ಇಷ್ಟು ದಿನ ಹೊಟ್ಟೆ ನೋವು ಬರೋಷ್ಟು ನಗ್ಸ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ನೋಡಿದ್ದೀನಿ, ಖಂಡಿತ ಹೊಟ್ಟೆ ನೋವು ಬರೋಷ್ಟು ನಗ್ಸಿದ್ದೀನಿ ನಾನು. ಅದೊಂದು ನೆಮ್ಮದಿ, ನಾನು ಕೊಟ್ಟಿರೋ ಮಾತು ಉಳಿಸ್ಕೊಂಡಿದ್ದೀನಿ. ಸೊ ಹಾಗೆ ಇನ್ನು ಯಾರ್ಯಾರಿದ್ದೀರೋ ಎಲ್ಲರೂ ದಯವಿಟ್ಟು ಬನ್ನಿ. ನಿಮ್ಮ ಹೊಟ್ಟೆ ನೋವು ಬರೋಷ್ಟು ನಗ್ಸಿದ್ದೀನಿ, ನಿಮ್ಮ ಟೆನ್ಷನ್ ಫ್ರೀ ಮಾಡಿದ್ದೀವಿ ನಾವೆಲ್ಲ. ಇಡೀ ತಂಡ ನಿಮ್ಮ ಮನೆ ತ ತಲೆ ಬಿಸಿ ಎಲ್ಲ ಮರ್ತೋಗೋ ಥರ ಮಾಡಿದ್ದೀವಿ ಒಂದು ಎರಡು ಅವರು. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಗಿನ್ನ ಬೆಳೆಯೋಕ್ಕೆ ಇನ್ನ ಆ, ಪ್ರೋತ್ಸಾಹ ತೋರಿಸಿ ಅಂತ ಹೇಳ್ತೀನಿ ಸರ್.
ಎಲ್ಲರ ಜೊತೆ ಪ್ರೇಕ್ಷಕನಾಗಿ ಕೂತ್ಕೊಂಡೇ ನೋಡಿದೆ. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಹೊಸದಾಗಿ ಸಿನಿಮಾ ಮಾಡೋಕ್ಕೆ ಯಾರ್ಯಾರು ಬರ್ತಾರೋ ಅವರೆಲ್ಲರ ಕತೆ ಇದರಲ್ಲಿ ತೋರಿಸಿದ್ದಾರೆ. ಹಾಗಾಗಿ ನಿಮ್ಮೆಲ್ರಿಗೂ ಇಷ್ಟ ಆಗುವಂಥ ಚಿತ್ರ ಇದು. ಸಿನಿಮಾ ಮಂದಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದರಿಂದ ಎಲ್ಲರೂ ಬಂದು ಚಿತ್ರ ನೋಡಿ, ನೋಡಿದವ್ರು ಕೂಡ ಬೇರೆಯವರಿಗೆ ಹೇಳಿ ಬನ್ನಿ, ಫಿಲಮ್ನ ಸಕ್ಸಸ್ ಮಾಡಿಸಿ.
ರಕ್ಷಾ ರಾಮ್.
ಬನ್ನಿ.
ಫೈನಲ್.
ಹೆಸರು ಕರೆಕ್ಟಾಗಿ.
ಕರೆಕ್ಟಾಗಿ ಹೇಳಿದ್ರಿ. ಎಲ್ಲರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಮಗ ತುಂಬ ಖುಷಿ ಆಗ್ತದೆ ಮೇಡಮ್. ನಾವು ಒಂದು ವರ್ಷಕ್ಕೆ ಎಷ್ಟು ಹಬ್ಬ ಬರುತ್ತೋ ಅವತ್ತು ಇವತ್ತು ನಮಗೆ ಆ ಹಬ್ಬ ನಮಗೆ ಕಾಣಿಸ್ತಾ ಇದೆ. ಯಾಕಂದರೆ ನಮಗೆ ಟೈಮ್ ಪಾಸ್ ಹಬ್ಬ. ಇಡೀ ಒಂದು ವರ್ಷದಲ್ಲಿ ಎಷ್ಟು ಹಬ್ಬ ಬರುತ್ತೋ ಅದೆಲ್ಲ ಇವತ್ತು ನಾವು ನೋಡ್ತಾ ಇದ್ದೀವಿ ಟೈಮ್ ಪಾಸ್ ಹಬ್ಬದ ಮೂಲಕ. ತುಂಬ ಖುಷಿ ಆಗ್ತಾ ಇದೆ. ಆಡಿಯನ್ಸು ತುಂಬ ರಿವ್ಯೂಸ್ ಕೊಟ್ಟಿದ್ದಾರೆ ಆಲ್ರೆಡಿ. ನನಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಅದು ಮಾತೇ ಬರ್ತಾ ಇಲ್ಲ ಏನು ಹೇಳಬೇಕು ಅಂತ, ಅಷ್ಟು ಖುಷಿ ಆಗ್ತಾ ಇದೆ. ಆ, ಹೊಸ ಕಲಾವಿದರಿಗೆ ಅವಕಾಶ ಕೊಡಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಬಂದು ಸಿನಿಮಾನ ನೋಡಿ, ಹೊಸ ಕಲಾವಿದರಿಗೆ, ನಮ್ಮಂಥ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಡೈರೆಕ್ಟರು. ತುಂಬ ಖುಷಿ ಆಗುತ್ತೆ ಮೇಡಮ್ ನನ್ನನ್ನು ನಾನು ಸ್ಕ್ರೀನ್ ಮೇಲೆ ನೋಡೋದಕ್ಕೆ. ಆ, ಪ್ರತಿಯೊಬ್ಬರು ಎಷ್ಟೆಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತಂದರೆ ನಮಗೆ ಅದನ್ನು ನೋಡ್ತಾ ಇದ್ರೇ ಖುಷಿ ಅನಿಸುತ್ತೆ. ನಮ್ಮನ್ನ ನಾವು ನೋಡ್ಕೊಳ್ಳೋದಕ್ಕೆ ನಮ್ಗೆ ಇಷ್ಟು ದಿನ ಏನಂದ್ರೆ ಚಿಕ್ಕ ಪುಟ್ಟ ಪಾತ್ರ ಮಾಡ್ಕೊಂಡು ನಾವು ಬಂದು ನೋಡೋದು, ಹೊಂಟೋಗ್ಬಿಡ್ತಾ ಇದ್ವಿ. ಸೊ ಇಡೀ ಸಿನಿಮಾ ಫುಲ್ಲು ಇರೋದ್ರಿಂದ ನಮಗೆ ಇಡೀ ಸಿನಿಮಾ ಫುಲ್ಲು ಇದ್ದೀವಿ ಅನ್ನೋ ಒಂದು ಖುಷಿ ಆಗ್ತಾ ಇದೆ ಇವತ್ತು. ಆ, ದಯವಿಟ್ಟು ಬಂದು ಕನ್ನಡ ಪ್ರೇಕ್ಷಕರು ನಮ್ಮಂಥ ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ, ಹೊಸ ಸಿನಿಮಾಗೆ ಸಪೋರ್ಟ್ ಮಾಡಿ, ಬಂದು ಸಿನಿಮಾನ ನೋಡಿ. ರಿವ್ಯೂಸ್ ನೋಡೋದು ಮತ್ತು ಅಲ್ಲಿ ಸ್ಟಾರ್ ರೇಟಿಂಗ್ ಎಷ್ಟಿದೆ ಅದನ್ನು ನೋಡ್ತಾ ಕೂತ್ಕೋಬೇಡಿ. ದಯವಿಟ್ಟು ಬಂದು ನೋಡಿ. ನಿಮಗೆ ಹಂಡ್ರೆಡ್ ಪರ್ಸೆಂಟು ಸಿನಿಮಾ ಇಷ್ಟ ಆಗುತ್ತೆ ಅಂತ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಬಂದು ಸಿನಿಮಾನ ನೋಡಿ ದಯವಿಟ್ಟು.
ಸ್ಟ್ರಗಲ್ಲು ನಾ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ಎಲ್ಲರೂ ಬಂದು ನೋಡಿ, ಆ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀವಿ. ಏನಿಲ್ಲ, ನಮ್ಮ ನಮ್ಮ ಸ್ಟೋರಿನೇ ನಾವು ಇಲ್ಲಿ ಬಿಚ್ಚಿಟ್ಟಿದ್ದೀವಿ. ಒಬ್ಬರು ಆ್ಯಕ್ಟ್ರದು ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ. ಸೊ ಒಂಥರ ಆಟೋ ಬರ ಬಯೋಗ್ರಫಿ ನಾವೇ ಬರ್ಕೊಂಡಿದ್ದೀವಿ. ಬಂದು ನೋಡಿ, ಅನ ಪ್ರೋತ್ಸಾಹಿಸಿ, ಆ, ಹೊಸಬ್ರನ್ನ ಕೈ ಹಿಡೀರಿ ಅಂತ ಕೇಳ್ಕೊತೀವಿ.